ಈ ಒಂದು ಗುಹೆಯು ಅರೆಚಂದ್ರನ ಆಕೃತಿಯನ್ನು ಹೊಂದಿರೋದ್ರಿಂದ ಈ ಒಂದು ಗುಹೆಯನ್ನು ಚಂದ್ರವಳ್ಳಿ ಗುಹೆ ಎಂದು ಕರೀತಾರೆ. ಈ ಒಂದು ಚಂದ್ರವಳ್ಳಿ ಗುಹೆ ಕತ್ತಲೆಯ ಗುಹೆ ಆಗಿರೋದ್ರಿಂದ ಇಲ್ಲಿನ ಬೆಳಕಿನ ಸಮಸ್ಯೆ ತುಂಬ ಇದೆ. ಈ ಗುಹೆ ಒಳಗೆ ನಾವು ಒಂದು ಸಲ ಹೋದ್ವಿ ಅಂತಂದರೆ ವಾಪಸ್ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ.
ಈ ಗುಹೆ ಒಳಗೆ ಬರ್ಬೇಕಂದ್ರೆ ತುಂಬಾ ಧೈರ್ಯ ಬೇಕು. ಅದರಲ್ಲೂ ಒಂಟಿಯಾಗಿ ಬರ್ಬೇಕು ಅಂತಂದರೆ ತುಂಬಾ ಧೈರ್ಯ ಬೇಕು. ಚಿಕ್ಕ ಚಿಕ್ಕ ಪಕ್ಷಿಗಳೆಲ್ಲ ಇರುತ್ತೆ, ಸಡನ್ ಸೌಂಡ್ ಬರುತ್ತೆ, ತುಂಬ ಭಯ ಆಗುವಂಥ ಪ್ಲೇಸ್ ಇದು. ಸಿಂಗಲ್ ಬಂದರೆ ನಿಜವಾಗ್ಲೂ ತುಂಬ ಧೈರ್ಯ ಬೇಕು.
ಹಲೋ ವೀಕ್ಷಕರೇ, ನಮಸ್ತೆ. ನಾನು ನಿಮ್ಮ Sunil. Welcome to Mister C S YouTube channel. ವೀಕ್ಷಕರೇ, ನಾನಿವತ್ತು ಬಂದಿರೋದು ಕರ್ನಾಟಕದ ಮೊದಲ ರಾಜಮನೆತನ ಆಗಿರುವಂತಹ ಕದಂಬ ವಂಶವನ್ನೇ ಸ್ಥಾಪನೆ ಮಾಡಿರುವಂತಹ ಮಯೂರವರ್ಮ ನಿರ್ಮಾಣ ಮಾಡಿದಂತಹ ಚಂದ್ರವಳ್ಳಿ ಗುಹೆಗೆ ಬಂದಿದ್ದೀನಿ. ಈ ಸ್ಥಳಕ್ಕೆ ಒಂದು ಒಳ್ಳೆಯ ಇತಿಹಾಸ ಇದೆ, ಪೌರಾಣಿಕ ಕಥೆ ಇದೆ, ಪುರಾತನ ಶಾಸನಗಳ ಹಿನ್ನೆಲೆ ಇದೆ. ಹಾಗೂ ನೀವು ಈ ಸ್ಥಳಕ್ಕೆ ಬರಬೇಕು ಅಂತಂದರೆ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಇನ್ನೂರ ಎರಡು ಕಿಲೋಮೀಟರು, ಚಿತ್ರದುರ್ಗದಿಂದ ಈ ಚಂದ್ರವಳ್ಳಿ ಗುಹೆ ಮತ್ತು ಚಂದ್ರವಳ್ಳಿ ಕೆರೆಗೆ ಬರೋದಕ್ಕೆ ಕೇವಲ ಮೂರು ಕಿಲೋಮೀಟರ್ ಆಗುತ್ತೆ. ವೀಕ್ಷಕರೇ, ಮಯೂರವರ್ಮ ತಮಿಳುನಾಡಿನ ಕಂಚಿಯಲ್ಲಿ ಪಲ್ಲವರ ಜೊತೆ ಯುದ್ಧದಲ್ಲಿ ಸೋತು ಅವಮಾನಿತನಾಗಿ ಮರಳಿ ಬಂದ ನಂತರ ತನ್ನ ಸೈನ್ಯದ ರಕ್ಷಣೆಗಾಗಿ ನಿರ್ಮಾಣ ಮಾಡಿದಂತಹ ಗುಹೆನೇ ಈ ಚಂದ್ರವಳ್ಳಿ ಗುಹೆ. ವೀಕ್ಷಕರೇ, ಚಂದ್ರವಳ್ಳಿ ಗುಹೆ ಸಮುದ್ರ ಮಟ್ಟದಿಂದ ಎಂಬತ್ತು ಅಡಿ ಭೂಮಿಯ ಒಳಗೆ ನಿರ್ಮಾಣವಾಗಿದೆ. ಒಟ್ಟಾರೆ ಗುಹೆಯನ್ನು ಚಂದ್ರವಳ್ಳಿ ತೋಟ ಮತ್ತು ಚಂದನವತಿ ಅಂತ ಕೂಡ ಕರೀತಾರೆ. ಯಾಕೆ ಅಂತಂದರೆ ಈ ಒಂದು ಗುಹೆಯು ಅರೆಚಂದ್ರನ ಆಕೃತಿಯನ್ನು ಹೊಂದಿರೋದ್ರಿಂದ ಈ ಒಂದು ಗುಹೆಯನ್ನು ಚಂದ್ರವಳ್ಳಿ ಗುಹೆ ಎಂದು ಕರೀತಾರೆ. ಮತ್ತು ಇಲ್ಲಿ ಸುತ್ತಮುತ್ತಲಿನಲ್ಲಿ ಕಂಡುಬರುವಂತಹ ಚಿತ್ರದುರ್ಗ ಗುಡ್ಡ, ಜೋಳುಗುಡ್ಡ, ಕಿರುಬನಕಲ್ಲು ಅಥವಾ ದವಳಪ್ಪನ ಗುಡ್ಡ, ಈ ಮೂರು ಬೆಟ್ಟಗಳಿಂದ ಕೂಡಿದಂತಹ ಒಂದು ದೊಡ್ಡ ಕಣಿವೆಯಾಗಿ ನಿರ್ಮಾಣವಾಗಿದೆ. ವೀಕ್ಷಕರೇ, ಈ ಒಂದು ಚಂದ್ರವಳ್ಳಿ ಗುಹೆ ಕತ್ತಲೆಯ ಗುಹೆ ಆಗಿರೋದ್ರಿಂದ ಇಲ್ಲಿನ ಬೆಳಕಿನ ಸಮಸ್ಯೆ ತುಂಬ ಇದೆ. ಆದ್ದರಿಂದ ಈ ಗುಹೆ ಒಳಗೆ ನಾವು ಹೋದಾಗ ಟಾರ್ಚ್ನ ಅವಶ್ಯಕತೆ ತುಂಬ ಇದೆ. ಮತ್ತು ಈ ಗುಹೆ ಒಳಗೆ ನಾವು ಒಂದು ಸಲ ಹೋದ್ವಿ ಅಂತಂದರೆ ವಾಪಸ್ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಈ ಗುಹೆ ಒಳಗೆ ಬೆಳಕಿನ ಸಮಸ್ಯೆ ಇದ್ದರೂ ಕೂಡ ಗಾಳಿಯ ಸಮಸ್ಯೆ ಇರೋದಿಲ್ಲ. ಈ ಒಂದು ಗುಹೆ ಒಳಗೆ ಹೋದಾಗ ಚಿಕ್ಕ ಚಿಕ್ಕ ಬಂಡೆಗಳಿಂದ, ಚಿಕ್ಕ ಚಿಕ್ಕ ಓಣಿಗಳಿಂದ ಬೆಳಕು ಕೂಡ ಬರುತ್ತೆ ಮತ್ತು ನೀರು ಕೂಡ ಜರಿಯಾಗಿ ಹರಿಯೋದ್ರಿಂದ ಇಲ್ಲಿನ ನೀರಿನ ಸಮಸ್ಯೆ ಇರೋದಿಲ್ಲ. ಮತ್ತು ಇಲ್ಲಿನ ಬಂಡೆಗಳು ಕೂಡ ತುಂಬ ತಂಪಾಗಿರುತ್ತೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಈ ಸ್ಥಳದಲ್ಲಿ ಹದಿನೈದನೇ ಶತಮಾನದಲ್ಲಿ ಪರದೇಶಪ್ಪ ಅನ್ನುವಂತಹ ಸ್ವಾಮೀಜಿ ಅವರು ಪ್ರವಚನ ಮಾಡಿದಂತಹ ಸ್ಥಳ ಇದು. ಈ ಸ್ವಾಮೀಜಿಗಳು ಪ್ರವಚನ ಮಾಡಿದಂತಹ ಈ ಸ್ಥಳದ ಹಿಂಭಾಗದ ದ್ವಾರದಲ್ಲಿ ಬಂದರೆ ಸ್ವಾಮೀಜಿಗಳ ವಾಸಸ್ಥಳ ಮತ್ತು ಕೆಲವು ಸಮಾಧಿಗಳನ್ನು ನಾವು ನೋಡ್ಬೋದು. ವೀಕ್ಷಕರೇ, ಈ ನಂದಿ ದ್ವಾರದ ಪಕ್ಕದಲ್ಲಿಯೇ ಲಿಂಗನ ದ್ವಾರವಿದೆ. ಈ ದ್ವಾರದಿಂದ ಒಳಗೆ ಹೋದರೆ ಸ್ವಾಮೀಜಿಗಳ ಊಟದ ಕೊಠಡಿ ಮತ್ತು ಸೈನಿಕರ ಊಟದ ಕೊಠಡಿಯನ್ನು ನೋಡ್ಬೋದು ಮತ್ತು ಸ್ವಾಮಿಗಳು ಮಲಗುತ್ತಿದ್ದಂತಹ ಸ್ಥಳ ಕೂಡ ನೋಡ್ಬೋದು.
ಇನ್ನೊಂದು
ವೀಕ್ಷಕರೇ, ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ಓಣಿ, ಆ ಓಣಿಯಲ್ಲಿ ಸೈನಿಕ ಕೂತ್ಕೊಂಡ್ಬಿಟ್ಟು ಅಲ್ಲಿಂದ ಶತ್ರುಗಳನ್ನು ಬರೋದನ್ನು ಗಮನಿಸ್ತಾ ಇರ್ತಾನೆ. ಅವನಿಗೆ ಶತ್ರುಗಳು ಬರೋದು ಗಮನಕ್ಕೆ ಬಂದ ತಕ್ಷಣ ಮುಂದಿನ ಸೈನಿಕನಿಗೆ ಸಂದೇಶವನ್ನು ಕೊಡ್ತಾ ಇರ್ತಾನೆ. ಸ್ವಾಮೀಜಿಯವರು ಪ್ರವಚನ ಮಾಡಿದ ಸ್ಥಳದಿಂದ ಬಲಕ್ಕೆ ಬಂದು ನೋಡಿದರೆ ಚಂದ್ರವಳ್ಳಿ ಗುಹೆಯ ಮುಂಭಾಗದ ನಂದಿ ದ್ವಾರವನ್ನು ನೋಡಬಹುದು. ಹಾಗೂ ಈ ನಂದಿ ದ್ವಾರವು ಶಿವನ ಮುಂದೆ ಹೇಗೆ ಶಾಂತವಾಗಿ ನೆಲೆಸಿರ್ತಾನೋ ಹಾಗೆ ಈ ನಂದಿ ದ್ವಾರದಿಂದ ಜಾಗೃತಿಯಿಂದ ಒಳಗೆ ಹೋಗಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ನೀಡುತ್ತೆ. ಮತ್ತು ಈ ನಂದಿ ದ್ವಾರದಿಂದ ಒಳಗೆ ಹೋದಾಗ ಒಟ್ಟಾರೆ ಏಳು ಮೆಟ್ಟಿಲುಗಳನ್ನು ನಾವು ನೋಡ್ಬೋದು. ಆ ಮೆಟ್ಟಿಲು ಕೂಡ ಕೆಲವು ಚಿಕ್ಕ ಮೆಟ್ಟಿಲು, ಕೆಲವು ದೊಡ್ಡ ಮೆಟ್ಟಿಲು ಇರುತ್ತೆ. ಯಾಕೆ ಅಂತಂದರೆ ಶತ್ರುಗಳು ಈ ಕೋಟೆ ಒಳಗೆ ಬಂದಾಗ ಕತ್ತಲಲ್ಲಿ ಅವರಿಗೆ ಕನ್ಫ್ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಮೆಟ್ಟಿಲನ್ನು ಈ ರೀತಿ ಮಾಡಿದ್ದಾರೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಈ ಸ್ಥಳದಲ್ಲಿ ಕತ್ತಲಲ್ಲಿ ಸೈನಿಕ ಕೂತ್ಕೊಂಡು ಶತ್ರುಗಳು ಬರೋದನ್ನು ಗಮನಿಸ್ತಾ ಇರ್ತಾನೆ. ಇದರಿಂದ ಸೈನಿಕನಿಗೆ ಶತ್ರುಗಳು ಬರೋದು ಗಮನಕ್ಕೆ ಬರುತ್ತೆ, ಆದರೆ ಶತ್ರುಗಳಿಗೆ ಇಲ್ಲಿರುವ ಸೈನಿಕ ಕಾಣೋದಿಲ್ಲ. ಈ ಒಂದು ಅನುಕೂಲತೆಗೇನೆ ಈ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ. ವೀಕ್ಷಕರೇ, ಈ ಚಂದ್ರವಳ್ಳಿ ಗುಹೆ ಅನ್ನೋದು ಒಂದು ದೊಡ್ಡ ಏಕಶಿಲೆಯ ಬಂಡೆಯಾಗಿದೆ. ಹಾಗೂ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಚಂದ್ರವಳ್ಳಿ ಗುಹೆಯ ಎರಡನೆಯ ಬಾಗಿಲು. ಇದನ್ನು ಗಜದ್ವಾರ ಅಥವಾ ವಿನಾಯಕನ ದ್ವಾರ ಅಂತೇಳಿ ಕರೀತಾರೆ.
ಅಂಕಲಿಂದ ಬಂದಂತಹ ಪರದೇಶಪ್ಪ ಸ್ವಾಮಿಗಳು ಅವರು ತಮ್ಮ ಧರ್ಮ ಪ್ರಚಾರಕ್ಕಾಗಿ ಹೋಗುವಂತಹ ಸಮಯದಲ್ಲಿ ಈ ಒಂದು ಚಂದ್ರವಳ್ಳಿ ಗುಹೆ ಒಳಗೆ ವಾಸವಾಗ್ತಾರೆ. ಮತ್ತು ಚಂದ್ರವಳ್ಳಿ ಗುಹೆ ಒಳಗೆ ಸ್ವಾಮಿಗಳು ಮತ್ತು ಸನ್ಯಾಸಿಗಳ ಅವಶ್ಯಕತೆ ತುಂಬ ಇರುತ್ತೆ. ಯಾಕೆ ಅಂತಂದರೆ ಈ ಚಂದ್ರವಳ್ಳಿ ಗುಹೆ ಒಳಗೆ ಯುದ್ಧದ ಸಮಯದಲ್ಲಿ ಸ್ವಾಮಿಗಳ ಒಂದು ಸಲಹೆಗಳು ಇರಬಹುದು, ಉಪಾಯಗಳಿರಬಹುದು ಅಥವಾ ಆದೇಶಗಳಿರ್ಬೋದು. ಈ ಎಲ್ಲ ಸಹಾಯದಿಂದ ಸ್ವಾಮಿಗಳ ಅವಶ್ಯಕತೆ ತುಂಬ ಇರುತ್ತೆ. ಆದ್ದರಿಂದ ಸ್ವಾಮೀಜಿಗಳ ಜೊತೆಗೆ ಸೈನಿಕರು ಕೂಡ ವಾಸವಾಗಿರ್ತಾರೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದನ್ನು ಸ್ವಾಮೀಜಿಗಳ ಪಲ್ಲಕ್ಕಿ ಅಂತ ಕರೀತಾರೆ. ಗುಹೆಯಿಂದ ಬಂದಂತಹ ಭಕ್ತಾದಿಗಳು ಈ ಪಲ್ಲಕ್ಕಿ ಒಳಗೆ ಕುಳಿತಿರುವಂತಹ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ನಂತರ ಮುಂದೆ ಹೋಗ್ತಾ ಇದ್ರಂತೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದು ಪುರಾತನದ ಜನರು ಪೂಜೆ ಮಾಡ್ತಿದ್ದಂತಹ ಶಿವನ ಲಿಂಗ. ಹಾಗೂ ಈ ಒಂದು ಶಿವನ ಲಿಂಗವನ್ನು ವೀರಭದ್ರೇಶ್ವರ ದೇವಾಲಯ ಅಂತ ಕೂಡ ಕರೀತಾರೆ. ಹಾಗೂ ಇಲ್ಲಿ ಹಳೆಯ ಪೇಂಟಿಂಗ್ಸ್ಗಳನ್ನು ಕೂಡ ನಾವು ನೋಡಬಹುದು. ಈ ಪೇಂಟಿಂಗ್ಸ್ಗಳು ತುಂಬ ಶೈನ್ ಕೂಡ ಇದೆ. ವೀಕ್ಷಕರೇ, ಇದು ಸ್ವಾಮೀಜಿಗಳ ಡ್ರೆಸ್ಸಿಂಗ್ ರೂಮ್. ಹಾಗೂ ಈ ಡ್ರೆಸ್ಸಿಂಗ್ ರೂಮ್ ಪಕ್ಕದಲ್ಲಿಯೇ ಸ್ವಾಮೀಜಿಗಳ ಬಚ್ಚಲ್ ಮನೆಯನ್ನು ನಾವು ನೋಡ್ಬೋದು. ಮತ್ತು ಅಲ್ಲಿ ಪೈಪ್ ಥರ ಏನು ಕಾಣಿಸ್ತಾ ಇದೆ ನೋಡಿ, ಆ ಪೈಪ್ ಮೂಲಕ ಚಂದ್ರವಳ್ಳಿ ಕೆರೆಯಿಂದ ನೀರು ಇಲ್ಲಿಗೆ ಹರಿದು ಬರುವಂತೆ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ರು. ಮತ್ತು ಅಲ್ಲಿ ಬಾತ್ ಟಾಪ್ ಕಾಣಿಸ್ತಾ ಇದೆ ನೋಡಿ, ಆ ಬಾತ್ ಟಾಪ್ನಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳು ಸ್ನಾನ ಮಾಡ್ತಿದ್ರಂತೆ. ಹಾಗೂ ನೀವೇನು ನೋಡ್ತಾ ಇದ್ದೀರಾ, ಅದು ಸ್ವಾಮೀಜಿಯವರ ಮಂಚದ ಕಟ್ಟೆ. ಸ್ನಾನದ ನಂತರ ಯೋಗ ನಿದ್ರೆ ಮಾಡೋದಕ್ಕೆ ಬಳಸಿರುವಂತಹ ಕಟ್ಟೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದುವೇ ಸ್ವಾಮೀಜಿಗಳ ಲೈಬ್ರರಿ. ಇದನ್ನು ಧ್ಯಾನ ಮಂದಿರ ಮತ್ತು ಪೇಂಟಿಂಗ್ ಹಾಲ್ ಅಂತ ಕೂಡ ಕರೀತಾರೆ. ಮತ್ತು ಈ ಸ್ಥಳದಲ್ಲಿ ಯಾರಾದರೂ ಶತ್ರುಗಳು ಸಡನ್ನಾಗಿ ಬಂದಾಗ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒಟ್ಟಾರೆ ರೂಮ್ಗೆ ನಾಲ್ಕು ದ್ವಾರಗಳಿರುತ್ತೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದು ಸ್ವಾಮೀಜಿಗಳ ಬೆಡ್ರೂಮ್. ಹಾಗೂ ಇಲ್ಲಿನ ಪ್ರತಿಯೊಂದು ಬೆಡ್ ಕೂಡ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಮಲಗಿ ಎಚ್ಚರ ಆದ ತಕ್ಷಣ ಸ್ವಾಮಿಗಳ ತಲೆಗೆ ಏಟು ಬೀಳುವ ಸಾಧ್ಯತೆ ಇರುತ್ತೆ. ಇದೇ ಕಾರಣದಿಂದ ಇಲ್ಲಿನ ಬೆಡ್ಡನ್ನು ಇವರು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ. ಹಾಗೂ ಈ ರೂಮ್ನಲ್ಲಿ ದೀಪಗಳನ್ನು ಬೆಳಕಿನ ವ್ಯವಸ್ಥೆಗಾಗಿ ಇಟ್ಟಿದ್ದಾರೆ. ಮತ್ತು ಹಗಲು ರಾತ್ರಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಕಿಟಕಿಯ ವ್ಯವಸ್ಥೆ ಕೂಡ ಇದೆ. ವೀಕ್ಷಕರೇ, ಇದೇ ಸ್ವಾಮೀಜಿಗಳು, ಸೈನಿಕರು ಮತ್ತು ಮಂತ್ರಿಗಳು ಬಂದು ಗುಪ್ತವಾಗಿ ಸಭೆಯನ್ನು ಮಾಡ್ತಿದ್ದಂತಹ ಸ್ಥಳ. ಮತ್ತು ಈ ಸ್ಥಳವು ತುಂಬ ಗುಪ್ತವಾಗಿ ಮತ್ತು ಗಂಭೀರವಾಗಿದೆ. ಈಗ ನೋಡಿ ವೀಕ್ಷಕರೇ, ಪೂರ್ತಿ ಕತ್ತಲಲ್ಲಿ ಹೇಗೆ ಕಾಣಿಸುತ್ತೆ. ಇದೇ ಥರ ಪೂರ್ತಿ ಕತ್ತಲಲ್ಲಿ ಇದ್ದಂತಹ ಸಮಯದಲ್ಲಿ ಸೈನಿಕರು ಮತ್ತು ಮಂತ್ರಿಗಳು, ಸ್ವಾಮೀಜಿಗಳು ಇಲ್ಲಿ ಬಂದು ಗುಪ್ತವಾಗಿ ಸಭೆಯನ್ನು ಮಾಡ್ತಾ ಇರ್ತಾರೆ.
ಟೋಟಲ್ ಆಗಿ ನಾನೀಗ ಚಂದ್ರವಳ್ಳಿ ಗುಹೆಗೆ ಹೋಗಿ ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಸಸ್ಪೆನ್ಷನ್ ಆಗಿ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇದೆ. ಸ್ವಾಮೀಜಿಗಳಿದ್ದ ಸ್ಥಳ, ಅವರೊಂದು ಪಲ್ಲಕ್ಕಿ ಇದ್ದಂಥ ಪ್ರತಿಯೊಂದು ಸ್ಥಳ ತುಂಬ ಚೆನ್ನಾಗಿದೆ.
ವೀಕ್ಷಕರೇ, ಚಂದ್ರವಳ್ಳಿ ಗುಹೆಯ ಪಕ್ಕದಲ್ಲಿ ಒಂದು ದೊಡ್ಡ ಬಂಡೆ ಇದೆ. ಆ ಬಂಡೆಯ ಕೆಳಗೆ ಒಂದು ದೇವಾಲಯ ನಿರ್ಮಾಣವಾಗಿದೆ. ಆ ದೇವಾಲಯದ ಹೆಸರು ಪಂಚಲಿಂಗೇಶ್ವರ ದೇವಾಲಯ ಅಂತೇಳಿ. ಹಾಗೂ ಈ ದೇವಾಲಯದ ಪಕ್ಕದಲ್ಲಿ ಬಂದು ನೋಡಿದ್ರೆ ಒಂದು ತೊಟ್ಟಿ ಕಾಣಿಸುತ್ತೆ. ಈ ತೊಟ್ಟಿಯನ್ನು ಪುರಾತನ ಕಾಲದಲ್ಲಿ ಪುರಾತನದ ಜನರು ಬಳಸಿರುವಂತಹ ತೊಟ್ಟಿಯಾಗಿದೆ. ಹಾಗೂ ಈ ತೊಟ್ಟಿಯನ್ನು ಬಾನೆ ಅಂತ ಕೂಡ ಕರೀತಾರೆ. ಹಾಗೂ ಈ ದೇವಾಲಯದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಹದಿನೈದನೇ ಶತಮಾನದಲ್ಲಿ ಅಂಕಲಿಯಿಂದ ಬಂದಂತಹ ಒಬ್ಬ ಸ್ವಾಮೀಜಿ ಈ ದೇವಾಲಯದ ಒಳಗಡೆ ನಾಲ್ಕು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸಕ್ಕೆ ಬಂದಂತಹ ಸಮಯದಲ್ಲಿ ಈ ದೇವಾಲಯದ ಒಳಗಡೆ ಅವರ ನೆನಪಿಗಾಗಿ ಇಲ್ಲಿ ಐದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದರಿಂದ ಈ ದೇವಾಲಯವನ್ನು ಪಂಚಲಿಂಗೇಶ್ವರ ದೇವಾಲಯ ಅಂತ ಕೂಡ ಕರೀತಾರೆ. ವೀಕ್ಷಕರೇ, ಇದೇ ಪಾಂಡವರು ಪ್ರತಿಷ್ಠಾಪನೆ ಮಾಡಿರುವಂತಹ ಲಿಂಗ. ಹಾಗೂ ಬಲಕ್ಕೆ ಬಂದು ನೋಡಿದರೆ ಇಲ್ಲಿ ಅಂಕಲಿಯಿಂದ ಬಂದಂತಹ ಸ್ವಾಮೀಜಿ ಅವರು ಪ್ರತಿಷ್ಠಾಪನೆ ಮಾಡಿರುವಂತಹ ಲಿಂಗವನ್ನು ನೋಡ್ಬೋದು. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ ಈ ಬಂಡೆಯನ್ನು ಗರುಡ ನಾಗಲಿಂಗೇಶ್ವರ ಅಂತ ಕರೀತಾರೆ. ಯಾಕೆ ಅಂತಂದರೆ ಇದಕ್ಕೂ ಮುಂಚೆ ಈ ಒಂದು ಬಂಡೆ ನ್ಯಾಚುರಲ್ ಸಿಂಗಲ್ ಬಂಡೆ ಆಗಿರುತ್ತೆ. ಸಿಡಿಲು ಅಥವಾ ಯಾವುದೋ ಒಂದು ಕಾರಣಕ್ಕೆ ಈ ಒಂದು ಸಿಂಗಲ್ ಬಂಡೆ ಎರಡು ಭಾಗಗಳಾಗಿ ಡಿವೈಡ್ ಆಗುತ್ತೆ. ಇದಾದ ನಂತರ ಇದರಲ್ಲಿ ಒಂದು ಬಂಡೆ ಲಿಂಗನ ಆಕಾರದಲ್ಲಿ ಕಾಣುತ್ತೆ, ಇನ್ನೊಂದು ಬಂಡೆ ನಾಗರ ಹಾವಿನ ಎಡೆಯ ಆಕಾರದಲ್ಲಿ ಕಾಣುತ್ತೆ. ಇದರಿಂದ ಈ ಒಂದು ಬಂಡೆಯನ್ನು ನಾಗಲಿಂಗೇಶ್ವರ ಅಂತ ಕರೀತಾರೆ. ಮತ್ತು ಈ ಒಂದು ಬಂಡೆಯ ಹಿಂದೆ ನೋಡಿದ್ರೆ ಗರುಡಾಕೃತಿ ಕಾಣುತ್ತೆ. ಆದ್ದರಿಂದ ಈ ಒಂದು ಎರಡು ಬಂಡೆಯನ್ನು ಗರುಡ ನಾಗಲಿಂಗೇಶ್ವರ ಅಂತ ಕರೀತಾರೆ. ವೀಕ್ಷಕರೇ, ನೀವೇ ನೋಡ್ತಾ ಇದ್ದೀರಾ ಈ ಸ್ಥಳ ಸ್ವಾಮೀಜಿಗಳ ಪ್ರವಚನ ಮಾಡ್ತಿದ್ದಂತಹ ಸ್ಥಳವಾಗಿದೆ. ಮತ್ತು ಈ ಸ್ಥಳವು ಭೂಮಿಯ ಗ್ರೌಂಡ್ ಲೆವೆಲಿಂದ ಇಪ್ಪತ್ತಡಿ ಮೇಲ್ಗಡೆ ನಿರ್ಮಾಣ ಆಗಿದೆ.
ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದು ಸೈನಿಕರಲ್ಲಿ ಕೆಲವು ಗುಪ್ತಚಾರಿಗಳು ಇದ್ದಂತಹ ಸ್ಥಳ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ದೊಡ್ಡ ಬಂಡೆ ಒಳಗಡೆ ಒಂದು ಚಿಕ್ಕ ಗುಹೆ ಇದೆ. ಈ ಗುಹೆ ಒಳಗೆ ಮಯೂರವರ್ಮ ಅವರ ಒಂದು ಸಿಬ್ಬಂದಿ ಮತ್ತು ಕಾವಲುಗಾರರಿಗೆ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಯೂರವರ್ಮ ಕರ್ನಾಟಕದಿಂದ ತಮಿಳುನಾಡಿನ ಕಂಚಿಗೆ ಹೋಗಿ ಅಲ್ಲಿ ಪಲ್ಲವರಿಂದ ಯುದ್ಧದಲ್ಲಿ ಸೋತು ಅವಮಾನಿತಗೊಳ್ತಾರೆ. ಅಲ್ಲಿಂದ ಮರಳಿ ಬಂದಂತಹ ಮಯೂರವರ್ಮ ಅವರಿಗಾದ ಅವಮಾನದ ಸೇಡಿನಿಂದ ಅವರಿಗೆ ಅವಮಾನ ಮಾಡಿದ ಪಲ್ಲವರ ಮೇಲೆ ಸೇಡು ತೀರಿಸ್ಕೊಬೇಕು ಅಂತ ಹೇಳಿ ಪಲ್ಲವರ ಮೇಲೆ ಯುದ್ಧ ಮಾಡಿ ಗೆಲ್ಲಲೇಬೇಕು ಅನ್ನುವ ಹಠದಿಂದ ಮತ್ತು ನಿರ್ಧಾರದಿಂದ ಎಲ್ಲ ಬುಡಕಟ್ಟು ಜನಾಂಗವನ್ನು ಸೇರಿಸಿ ಒಂದು ದೊಡ್ಡ ಸೈನ್ಯವನ್ನು ಕಟ್ಟಿ ನಿಲ್ಲಿಸ್ತಾರೆ. ವೀಕ್ಷಕರೇ, ಇದೇ ಚಂದ್ರವಳ್ಳಿ ಕೆರೆ. ಮಯೂರವರ್ಮ ಪಲ್ಲವರ ಮೇಲೆ ಯುದ್ಧದಲ್ಲಿ ಗೆದ್ದ ನಂತರ ನಾಲ್ಕನೇ ಶತಮಾನಕ್ಕಿಂತ ಮುಂಚೆ ನಿರ್ಮಾಣವಾದಂತಹ ಈ ಒಂದು ಚಂದ್ರವಳ್ಳಿ ಕೆರೆಯನ್ನು ಅಭಿವೃದ್ಧಿಪಡಿಸ್ತಾನೆ. ಮತ್ತು ಈ ಒಂದು ಕೆರೆಯ ವಿಶೇಷತೆ ಏನಪ್ಪ ಅಂತಂದರೆ, ಈ ಚಂದ್ರವಳ್ಳಿ ಕೆರೆಯು ಕರ್ನಾಟಕದ ಪ್ರಪ್ರಥಮ ಪುರಾತನ ಕೆರೆಯಾಗಿದ್ದು, ಈ ಕೆರೆಯನ್ನು ಯಾವುದೇ ಒಂದು ತಂತ್ರಜ್ಞಾನದ ಸಹಾಯವಿಲ್ಲದೆ ನಮ್ಮ ಪುರಾತನದ ಜನರು ಮಳೆಗಾಲದಲ್ಲಿ ಬಂದಂತಹ ನೀರು ಈ ಬಂಡೆಗಳ ನಡುವೆ ಹಾದು ಹೋಗಿ ಈ ಕೆರೆಯಲ್ಲಿ ತುಂಬುವಂತಹ ರೀತಿಯಲ್ಲಿ ಈ ಒಂದು ಚಂದ್ರವಳ್ಳಿ ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಚಿತ್ರದುರ್ಗ ಬೆಟ್ಟ, ಜೋಳಗುಡ್ಡ ಮತ್ತು ದವಳಪ್ಪನ ಗುಡ್ಡ ಅಥವಾ ಕಿರುಬನಕಲ್ಲು, ಈ ಮೂರು ಬೆಟ್ಟಗಳ ನಡುವೆ ಕಣಿವೆಯಾಗಿ ನಿರ್ಮಾಣವಾದಂತಹ ಕೆರೆ ಇದು. ಮತ್ತು ನಾವೀಗೇನು ನೋಡ್ತಾ ಇದ್ದೀವಿ, ಚಾನಲ್, ನದಿ, ಕೆರೆ. ಈ ಒಂದು ಕೆರೆಯ ಮಾದರಿಯನ್ನಾಗಿ ತೆಗೆದುಕೊಂಡು ಈ ಎಲ್ಲ ಚಾನಲ್, ನದಿ, ಕೆರೆಯನ್ನು ನಿರ್ಮಾಣ ಮಾಡಿರೋದು. ಮತ್ತು ಅರಣ್ಯ ಇಲಾಖೆ, ಪ್ರಾಚ್ಯವಸ್ತು ಸಂರಕ್ಷಣಾ ಇಲಾಖೆ ಮತ್ತು ಸಣ್ಣ ನೀರಿನ ಇಲಾಖೆ, ಈ ಮೂರು ಇಲಾಖೆಗಳು ಜಂಟಿಯಾಗಿ ಈ ಕೆರೆಯ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ.
ವೀಕ್ಷಕರೇ, ಅಲ್ಲೇ ನೋಡ್ತಾ ಇದ್ದೀರಾ, ಅದೇ ಧವಳಪ್ಪನ ಗುಡ್ಡ. ಮತ್ತು ಈ ಗುಡ್ಡವನ್ನು ಕಿರುಬನ ಕಲ್ಲು ಅಂತ ಕೂಡ ಕರೀತಾರೆ. ಮಯೂರವರ್ಮನು ತನ್ನ ಸೈನ್ಯವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಮತ್ತು ಬಲಿಷ್ಠಪಡಿಸುವುದಕ್ಕಾಗಿ ವಾಸವಾಗಿದ್ದಂತಹ ಸ್ಥಳ ಅದು. ಮತ್ತು ತನ್ನ ಸೈನ್ಯವನ್ನು ಬಲಿಷ್ಠಪಡಿಸಿದ ನಂತರ ಪಲ್ಲವರ ಮೇಲೆ ಯುದ್ಧವನ್ನು ಸಾರ್ತಾನೆ. ಆ ಯುದ್ಧದಲ್ಲಿ ಪಲ್ಲವರನ್ನು ಸೋಲಿಸಿ ಜಯಶಾಲಿ ಆಗ್ತಾನೆ ಮತ್ತು ಯುದ್ಧದಲ್ಲಿ ಗೆದ್ದ ನಂತರ ಕದಂಬ ವಂಶವನ್ನು ಸ್ಥಾಪನೆಯನ್ನು ಕೂಡ ಮಾಡ್ತಾನೆ. ಹಾಗೂ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಮಯೂರವರ್ಮನು ಚಂದ್ರವಳ್ಳಿ ಕೆರೆ ಮತ್ತು ಚಂದ್ರವಳ್ಳಿ ಗುಹೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಮಯೂರವರ್ಮನು ಕೆಲವು ಶಾಸನಗಳ ಮೂಲಕ ಕೆಲವು ಸಾಕ್ಷಿಗಳನ್ನು ಇಟ್ಟಿದ್ದಾರೆ. ಆ ಸಾಕ್ಷಿ ಏನಪ್ಪ ಅಂತಂದರೆ, ಈ ಒಂದು ಚಂದ್ರವಳ್ಳಿ ಕೆರೆಯ ಹಿಂಭಾಗದಲ್ಲಿ ಸಿದ್ದೇಶ್ವರನ ದೇವಾಲಯ ಇದೆ ಹಾಗೂ ಆ ದೇವಾಲಯದ ಪಕ್ಕದಲ್ಲೇ ಒಂದು ಬಂಡೆ ಇದೆ. ಆ ಬಂಡೆಯ ಮೇಲೆ ಮೂರು ಶಾಸನಗಳನ್ನು ಬ್ರಾಹ್ಮ ಲಿಪಿಯಾಗಿ ಬರೆದಿದ್ದಾರೆ. ಆದರೆ ಈಗ ಅದು ಸರಿಯಾಗಿ ಕಾಣೋದಿಲ್ಲ. ಯಾಕೆ ಅಂತಂದರೆ ಅದು ಹಳೆಯ ವರ್ಷದ ಬಂಡೆ ಆಗಿರೋದ್ರಿಂದ ಅದು ತುಂಬ ಹಳಸೋಗಿದೆ. ಹಾಗೂ ಈ ಮೂರು ಶಾಸನಗಳನ್ನು ಕೆಲವು ಪುಸ್ತಕದಲ್ಲಿ ನನಗೆ ಕಂಡು ಬಂದಿದೆ. ಆ ಶಾಸನಗಳು ಯಾವುವು ಅಂತಂದರೆ, ಮೊದಲನೆಯ ಶಾಸನ ಕದಂಬಾಣಂ ಮಯೂರವರ್ಮಣಾಂ, ಎರಡನೇ ಶಾಸನ ತಟಾಕಂ ದೃಢಂ ಕೃತಂ ಅಭಿರೂಪಂ ರಚಯಾತ್ಕಾಂ, ಮೂರನೆಯ ಸಾಲು ವನವಸಕಂ ಸ್ಥಾಪಮತ್ವ ಕುಪನಚಮ. ಹಾಗೂ ಈ ಮೂರು ಶಾಸನಗಳ ಅರ್ಥ ಏನಪ್ಪ ಅಂತಂದರೆ, ಕದಂಬ ವಂಶದ ಸಂಸ್ಥಾಪಕನಾಗಿರುವಂತಹ ಮಯೂರವರ್ಮ ಈ ಒಂದು ಚಂದ್ರವಳ್ಳಿ ಕೆರೆಯನ್ನು ಅಭಿವೃದ್ಧಿಪಡಿಸ್ತಾನೆ. ಇದಾದ ನಂತರ ತಾಳಗುಂದ ಅನ್ನುವ ಶಾಸನ ಬರುವುದಕ್ಕಿಂತ ಮುಂಚೆ ಚಂದ್ರವಳ್ಳಿ ಶಾಸನ ಮೊದಲು ಬರುತ್ತೆ. ಅದರಿಂದ ತಾಳಗುಂದ ಶಾಸನಕ್ಕಿಂತ ಮೊದಲನೇ ಶಾಸನ ಯಾವುದಪ್ಪ ಅಂತಂದರೆ ಅದು ಚಂದ್ರವಳ್ಳಿ ಶಾಸನ. ಮತ್ತು ಮೂರನೇ ಸಾಲಿನಲ್ಲಿ ಕಂಡುಬರುವಂತಹ ಕುಪಣಚಮ ಅನ್ನುವುದು ಒಬ್ಬ ಶಿಲ್ಪಿಯ ಹೆಸರಾಗಿದೆ. ಈ ದಾಳಪ್ಪನ ಗುಡ್ಡಕ್ಕೆ ನೀವು ಬರಬೇಕು ಅಂತಂದರೆ ದಯವಿಟ್ಟು ತುಂಬ ಜಾಗೃತೆಯಿಂದ ಬನ್ನಿ. ಯಾಕೆ ಅಂತಂದರೆ ಇತ್ತೀಚೆಗಷ್ಟೇ ಬಂದಂತಹ ವಿಚಾರಗಳಲ್ಲಿ ಈ ದಾಳಪ್ಪನ ಗುಡ್ಡದಲ್ಲಿ ಚಿರತೆ ಇದೆ ಅಂತ ಕೂಡ ಹೇಳ್ತಾರೆ. ಅದರಿಂದ ಈ ಗುಡ್ಡಕ್ಕೆ ಬರೋದಕ್ಕಿಂತ ಮುಂಚೆ ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಕೂಡ ತೊಗೊಬೇಕು.
ವೀಕ್ಷಕರೇ, ಇನ್ನೊಂದು ಮುಖ್ಯವಾಗಿ ವಿಚಾರ ಏನಪ್ಪ ಅಂತಂದರೆ, ನಾನಿಲ್ಲಿ ಹೇಳಿರತಕ್ಕಂಥ ಪ್ರತಿಯೊಂದು ವಿಚಾರ ಕೂಡ ನಾನು ಯಾವುದೇ ರೀತಿಯ ಒಂದು ಗೈಡೆನ್ಸ್ ತೊಗೊಂಡು ಮಾಡಿರೋದಲ್ಲ, ಇದು ನನ್ನ ಸ್ವಂತ ರಿಸರ್ಚ್ ಮಾಡಿರುವಂತಹ ವಿಷಯಗಳು. ವೀಕ್ಷಕರೇ, ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಬೋದು.